ಹಲೋ ಎವ್ರಿವನ್, ಆರನೇ ಪ್ರಶ್ನೆಯನ್ನು ನೋಡೋಣ. ಮೂಲ ಬಿಂದು 0, 0ಯಿಂದ ಪಿ ಎ ಕೊಮ ಬಿಗೆ ಈ ಬಿಂದುವಿಗೆ ಇರುವಂತಹ ದೂರ, ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯೋದಕ್ಕೆ ಬಳಸುವಂತಹ ಸೂತ್ರ ಡಿ ಸಮ x2 minus x1 square ಹಾಗೆ y2 minus y1 square ಅಲ್ವಾ? Plus y2 minus y1 square. So ಇದೇನಾಗುತ್ತೆ ಈಗ ಮೂಲ ಬಿಂದುವಿನಿಂದ ಈ ಬಿಂದುವಿಗೆ, ಅಂದ್ರೆ ಇದು ಎರಡನೇ ಬಿಂದು ಆಯಿತು, ಇದು ಮೊದಲನೇ ಬಿಂದು. ಸೊ x2 ಬೆಲೆ 0 ಮೈನಸ್ x1ನ ಬೆಲೆ ಎ ಅಂತ ಆಯಿತು ಸ್ಕ್ವೇರ್. ಹಾಗೆ ಇದೇನಾಗತ್ತೆ 0 ಮೈನಸ್ ಬಿ ಸ್ಕ್ವೇರ್ ಅಂತ ಆಗತ್ತೆ, ವರ್ಗಮೂಲ ಅಲ್ವಾ? ಸೊ ಇದೇನಾಗತ್ತೆ ಮೈನಸ್ ಎ ವರ್ಗ ಪ್ಲಸ್ ಮೈನಸ್ ಬಿ ಯ ವರ್ಗ. ಸೊ ಇದರ ಉತ್ತರ a square plus b square ಅಂತ ಆಗತ್ತೆ. ಹಾಗಾಗಿ ಸರಿಯಾದಂತಹ ಆಯ್ಕೆ ಆಪ್ಷನ್ ಡಿ.